Welcome to the channel. ನೋಡಿ ಫ್ರೆಂಡ್ಸ್, ಇನ್ನೇನು ಮಾವಿನಕಾಯಿ ಸೀಸನಲ್ಲಿ ನಮಗೆಲ್ಲವೂ ದಿನ ಏನಾದ್ರು ಮಾವಿನಕಾಯಿ ಅದೊಂದು ಮಾಡ್ಕೊಂಡು ತಿನ್ನುವ ಅಂತ ಆಗುತ್ತೆ ಫ್ರೆಂಡ್ಸ್. ಹಾಗೆ ನಾನಿವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡಿ ತೋರಿಸ್ತಾ ಇದ್ದೆ. ಕೆಲವರಿಗೆ ಬೆಳಿಗ್ಗೆ ದಿನ ಚಿತ್ರಾನ್ನವೇ ಆಯ್ಕಂತೆ ಫ್ರೆಂಡ್ಸ್. ನಂಗೆ ಆಶ್ಚರ್ಯ ಆಯ್ತು ಕೆಲವರೆಲ್ಲ ಹೇಳ್ಕೊಂಡು ದಿನ ಯಾವ ಯಾವ ಬಗೆ ಚಿತ್ರಾನ್ನ ಮಾಡ್ಕೊಂಡೇ ತಿನ್ನೋದಂತೆ. ಅಂಥವ್ರಿಗೆ ತುಂಬ ಇಷ್ಟ ಆಗ್ಬೋದು ಈ ಮಾವಿನಕಾಯಿ ಚಿತ್ರಾನ್ನ. ಸ್ವಲ್ಪ ಡಿಫ್ರೆಂಟ್ ಆಗಿತ್ತು ನೋಡಿ ಫ್ರೆಂಡ್ಸ್. ಇದಕ್ಕೆ ಮಾವಿನಕಾಯಿ ತುರಿದು ಇಟ್ಕೊಂಡಿದೆ, ಕಾಯಿ, ಸಾಸಿವೆ, ಜೀರಿಗೆ, ಶುಂಠಿ, ಉಪ್ಪು, ಬೇವಿನ ಸಣ್ಣ ಕೊಚ್ಚಿ ಇಟ್ಕೊಂಡಿದೆ, ಹಸಿಮೆಣಸು, ಇದಿಷ್ಟು ಬೇಕು ಫ್ರೆಂಡ್ಸ್ ಇದಕ್ಕೆ. ಈಗ ಫಸ್ಟಿಗೆ ನಾನು ನೋಡಿ ಈ ಕಾಯಿ ಸಾಸಿವೆ ನೋಡಿ, ಒಂದು ಟೀ ಸ್ಪೂನ್ ಅಪಷ್ಟು ಸಾಸಿವೆ ಇತ್ತು, ಒಂದು ಅರ್ಧ ಟೀ ಸ್ಪೂನ್ ಅಪಷ್ಟು ಸಾಸಿವೆ ಇತ್ತು, ಒಂದು ಟೀ ಸ್ಪೂನ್ ಅಪಷ್ಟು ಜೀರಿಗೆ ಇತ್ತು. ಇದು ಮೂರನ್ನು ಹರ್ಕೊಂಡು ಬರ್ತೇನೆ ಫ್ರೆಂಡ್ಸ್. ಒಂದು ಬೌಲ್ ಸ್ವಲ್ಪ ಬಲು ಬಲು ಅನ್ನ ಮಾಡಿ ಇಟ್ಕೊಂಡಿದ್ದೆ ನೋಡಿ ಫ್ರೆಂಡ್ಸ್. ಇದು ಮೂರು ಈಗ ಹರ್ಕೊಂಡು ಬರ್ತೇನೆ ನೋಡಿ ಫ್ರೆಂಡ್ಸ್. ಇದನ್ನೀಗ ಹರ್ಕೊಂಡು ಬಂದಿದೆ. ಈಗ ಒಲೆ ಮೇಲೆ ಬಾಣಲಿ ಇಟ್ಕೊಂಬ. ತೆಂಗಿನ ಎಣ್ಣೆಲಿ ಮಾಡಿದ್ರು ಲಾಯ್ಕ್ ಆಗ್ತದೆ, ಅಥವಾ ನಾವೇ ಮಾಡ್ಕೊಂಡ ನೆಲಕಡಲೆ ಎಣ್ಣೆಲಿ ಮಾಡಿದ್ರು ಲಾಯ್ಕ್ ಆಗ್ತದೆ ಫ್ರೆಂಡ್ಸ್. ನಾನು ಇಲ್ಲಿ ಒಂದು ಸೌಟು ನೆಲಕಡಲೆ ಎಣ್ಣೆ ಹಾಕೊಂಡಿದ್ದೆ ನೋಡಿ. ಸಾಸಿವೆ, ನೆಲಕಡಲೆ, ಗೇರು ಬೀಜ ಸಹ ಹಾಕಂತ ಇದ್ದೆ. ಬೇಕಾದ್ರೆ ಹಾಕೊಳ್ಬೋದು, ಬೇಡದ್ರೆ ಬಿಡ್ಬೋದು. ಒಂಚೂರು ಹಸಿಮೆಣಸು ಹಾಕೊಂಬ ಖಾರಕ್ಕೆ ತಕ್ಕ. ಫ್ರೆಂಡ್ಸ್ ಒಂಚೂರು ಬೇವಿನೆಲ್ಲ ಹಾಕಂತ ಇದ್ದೆ ನೋಡಿ. ಅರ್ಧ ಮಸಾಲೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಮಾವಿನಕಾಯಿ ತುರಿದು ಮಾವಿನಕಾಯಿ ಸಹ ಹಾಕೊಂಬ, ಎಷ್ಟು ಬೇಕೋ ಅಷ್ಟು. ಇದೆಲ್ಲ ಸರಿ ಹಸಿ ವಾಸನೆ ಹೋಗುವಷ್ಟು ಮರ್ಚ್ಕೊಂತು ನೋಡಿ ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಹಾಕೊಂಡ್ಬಿಡುವ. ಸರಿ ರೋಸ್ಟ್ ಮಾಡ್ಕೊಂಡಿದ್ದೆ, ಹಸಿ ವಾಸನೆ ಎಲ್ಲ ಹೋಯ್ತು. ಈಗ ಈ ಅನ್ನ ಮಿಕ್ಸ್ ಮಾಡ್ಕೊಂಬ ಇದಕ್ಕೆ. ಎಲ್ಲ ಮಿಕ್ಸ್ ಆಗಿದೆ ಸರಿ. ಒಂದ್ಸಲ ಮುಚ್ಚಿಟ್ಕೊಂಡ್ಬಿಡುವ, ಸಮ ಬಿಸಿಯಾಗಿಬಿಡಲಿ. ಸರಿ ಬಿಸಿಯಾಗಿದೆ. ಈಗ ಬೌಲ್ ಟ್ರಾನ್ಸ್ಫರ್ ಮಾಡುವುದನ್ನು. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಮಾವಿನಕಾಯಿ ಚಿತ್ರಾನ್ನ ರೆಡಿಯಾಗಿದೆ. ಒಂಚೂರು ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಬೆಳಿಗ್ಗೆ ಟಿಫಿನಿಗೆ ಹೇಳ್ಸೋ ತಿಂಡಿ ಇದು. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.